ಸ್ವಾಗತ ಭಕ್ತರೇ, ರಾಮಕಥೆಯ ಈ ಪವಿತ್ರ ಯಾತ್ರೆಯ ಹದಿಮೂರನೇ ಸುತ್ತಿಗೆ. ಇಂದು ನೀವು ಕೇಳಲಿರುವುದು ಧರ್ಮದ ವಿಜಯ, ಭಕ್ತಿಯ ಶಕ್ತಿ ಮತ್ತು ರಾಮರಾಜ್ಯದ ಸ್ಥಾಪನೆಯ ಉತ್ಕೃಷ್ಟ ಕಥನ. ನಮ್ಮ Aarsha Vaani ವಾಹಿನಿಯ ಮೂಲಕ ಪುರಾತನ ಕಥೆಗಳು ಜೀವಂತವಾಗುತ್ತವೆ. ಇಂದಿನ ಭಾಗ ಹದಿಮೂರರವರೆಗೆ ಈ ದೇವಿ ಕಥೆಯನ್ನು ಮನಸ್ಸಿನಲ್ಲಿ ಅಳವಡಿಸಿಕೊಳ್ಳಿ. ರಾಮ ಮತ್ತು ಲಕ್ಷ್ಮಣ ಶಬರಿಯ ಆಶ್ರಮದತ್ತ ಹೆಜ್ಜೆ ಹಾಕಿದರು. ಶಬರಿ ಭಕ್ತಿಯಿಂದ ತಮ್ಮನ್ನು ಕಾಯುತ್ತಿದ್ದಳು. ರಾಮನು ಆಗಮಿಸಿದ ಸಂದರ್ಭದಲ್ಲಿ ಆಕೆ ಆನಂದದಿಂದ ಬಿಸುಟು ನುಡಿದಳು. ರಾಮನು ಆಕೆಯ ಸೇವೆಯನ್ನು ಸವಿದನು. ಶಬರಿ ತನ್ನ ಭಗವತ್ಪ್ರಾಪ್ತಿಯ ಕಥೆಯನ್ನು ಹೇಳುತ್ತಾಳೆ. ಗರುನ ಶಿಷ್ಯೆ ಆಗಿದ್ದ ಶಬರಿ ತನ್ನ ಗುರುನ ಹೇಳಿಕೆಗೆ ಅನುಗುಣವಾಗಿ ರಾಮನ ದರ್ಶನಕ್ಕಾಗಿ ವರ್ಷಗಳಿಂದ ತಪಸ್ಸು ಮಾಡುತ್ತಿದ್ದಳು. ಶಬರಿ ರಾಮನಿಗೆ ನಿಷ್ಠೆಯ ಮತ್ತು ಭಕ್ತಿಯ ಮೌಲ್ಯವನ್ನು ವಿವರಿಸುತ್ತಾಳೆ. ರಾಮನು ಆಕೆಯ ಮಾತುಗಳನ್ನು ಶ್ರದ್ಧೆಯಿಂದ ಕೇಳುತ್ತಾನೆ ಮತ್ತು ಭಕ್ತಿಗೆ ಆದ್ಯತೆ ನೀಡುವ ನುಡಿಗಳನ್ನು ನೀಡುತ್ತಾನೆ. ರಾಮ ಮತ್ತು ಲಕ್ಷ್ಮಣ ಪಂಪಾ ಸರೋವರವನ್ನು ದಾಟಿದಾಗ ಪ್ರಕೃತಿಯ ಅದ್ಭುತ ದೃಶ್ಯಗಳಿಂದ ಮನಸ್ಸು ಮುದಿತವಾಯಿತು. ರಾಮನು ಸೀತೆಯನ್ನು ನೆನೆದು ಮನಃಕ್ಲೇಶ ಅನುಭವಿಸುತ್ತಾನೆ. ಹನುಮಂತನ ಮೂಲಕ ರಾಮ ಮತ್ತು ಸುಗ್ರೀವ ಪರಸ್ಪರ ಪರಿಚಯವಾಗುತ್ತಾರೆ. ಹನುಮಂತನು ತಮ್ಮ ಬುದ್ಧಿಮತ್ತೆಯಿಂದ ರಾಮನ ಬಗ್ಗೆ ಸುಗ್ರೀವನಿಗೆ ತಿಳಿಸುತ್ತಾನೆ. ಸುಗ್ರೀವನು ತನ್ನ ಅಣ್ಣ ವಾಲಿಯಿಂದ ಭೀತನಾಗಿದ್ದನು. ವಾಲಿ ತನ್ನ ಪತ್ನಿಯನ್ನು ಅಪಹರಿಸಿ ರಾಜಧಾನಿಯಿಂದ ಹೊರಹಾಕಿದ್ದನು. ರಾಮನು ಸುಗ್ರೀವನ ಸಮಸ್ಯೆಯನ್ನು ಗಮನದಿಂದ ಕೇಳುತ್ತಾನೆ. ರಾಮ ಮತ್ತು ಸುಗ್ರೀವ ಒಂದು ಒಪ್ಪಂದ ಮಾಡಿಕೊಳ್ಳುತ್ತಾರೆ. ರಾಮನು ವಾಲಿಯನ್ನು ಕೊಂದು ಸುಗ್ರೀವನಿಗೆ ಕಿಷ್ಕಿಂದೆಯ ರಾಜಸಿಂಹಾಸನವನ್ನು ನೀಡುತ್ತಾನೆ. ಪ್ರತಿಯಾಗಿ ಸುಗ್ರೀವನು ಸೀತೆಯ ಹುಡುಕಾಟದಲ್ಲಿ ಸಹಾಯ ಮಾಡುವನು. ಸುಗ್ರೀವನು ವಾಲಿಯ ಶಕ್ತಿಯನ್ನು ವಿವರಿಸುತ್ತಾನೆ. ವಾಲಿ ಶಪಥಬದ್ಧನಾಗಿದ್ದರಿಂದ ಅವನನ್ನು ಎದುರಿಸುವುದು ಅಪಾಯಕರ ಎಂಬ ಭಯವು ಸುಗ್ರೀವನಲ್ಲಿತ್ತು. ಸುಗ್ರೀವನು ರಾಮನ ಶಕ್ತಿಯ ಬಗ್ಗೆ ಸಂಶಯಿಸುತ್ತಾನೆ. ರಾಮನು ಒಬ್ಬ ಬೃಹತ್ ವೃಕ್ಷವನ್ನು ಬಿಲ್ಲಿನಿಂದ ನುಡಿ ಹಾಕಿ ತನ್ನ ಶಕ್ತಿಯನ್ನು ತೋರಿಸುತ್ತಾನೆ. ಸುಗ್ರೀವನು ಸಂತೋಷಪಟ್ಟು ವಿಶ್ವಾಸ ಹೊಂದುತ್ತಾನೆ. ಸುಗ್ರೀವನು ವಾಲಿಯನ್ನು ಸಮರಕ್ಕೆ ಕರೆದುಕೊಳ್ಳುತ್ತಾನೆ. ವಾಲಿ ಕುಪಿತನಾಗಿ ಸಮರಕ್ಕೆ ಬರುವನು. ರಾಮನು ಮರದ ಹಿಂದೆ ನಿಂತು ವಾಲಿಯನ್ನು ಗುರಿಯಾಗಿಸಲು ನಿರ್ಧರಿಸುತ್ತಾನೆ. ರಾಮನು ಬಿಲ್ಲಿನಿಂದ ವಾಲಿಯನ್ನು ಬಿಟ್ಟಿ ಹೊಡೆದನು. ಗಾಯಗೊಂಡ ವಾಲಿ ರಾಮನ ಮುಂದೆ ಪ್ರಶ್ನೆಗೈಯುತ್ತಾನೆ, ಹೀಗೆ ದೆವ್ವರಂತೆ ಹೊಡೆಯುವುದೇಕೆ? ರಾಮನು ಧರ್ಮದ ದೃಷ್ಟಿಯಿಂದ ಉತ್ತರಿಸುತ್ತಾನೆ. ವಾಲಿ ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಸುಗ್ರೀವನಿಗೆ ರಾಜ್ಯಾಭಿಷೇಕ ಮಾಡುವುದು ಧರ್ಮ ಎಂದು ಅರಿತು ರಾಮನನ್ನು ಕ್ಷಮೆ ಕೇಳುತ್ತಾನೆ. ಆತ್ಮವಿಸರ್ಜನೆ ಆಗುತ್ತದೆ. ಸುಗ್ರೀವನು ಕಿಷ್ಕಿಂದೆಯ ರಾಜನಾಗಿ ಅಭಿಷಿಕ್ತನಾಗುತ್ತಾನೆ. ಸಮಸ್ತ ವಾನರರು ಸಂತೋಷ ಪಡುತ್ತಾರೆ. ರಾಮನು ಹನುಮಂತನನ್ನು ಶ್ಲಾಘಿಸುತ್ತಾನೆ. ಸುಗ್ರೀವನು ರಾಮನಿಗೆ ವಾಗ್ದಾನ ಪ್ರಕಾರ ಎಲ್ಲಾ ವಾನರರನ್ನೂ ಕರೆಸಿ ಸೀತೆಯ ಹುಡುಕಾಟಕ್ಕೆ ಸಿದ್ಧಗೊಳಿಸುತ್ತಾನೆ. ನಾಯಕತ್ವ ಹನುಮಂತ ಮತ್ತು ಅಂಗದನಿಗೆ ನೀಡಲ್ಪಡುತ್ತದೆ.
ದಿಕ್ಕುಗಳ ಪ್ರಕಾರ ವಾನರರನ್ನು ವಿಭಜಿಸಲಾಗುತ್ತದೆ. ದಕ್ಷಿಣ ದಿಕ್ಕಿಗೆ ಹನುಮಂತ, ಜಾಂಬವಂತ, ಅಂಗದ ಮುಂತಾದವರು ಹೋಗುತ್ತಾರೆ. ರಾಮನು ಹನುಮಂತನಿಗೆ ತನ್ನ ಉಂಗುರವನ್ನು ನೀಡುತ್ತಾನೆ. ಸೀತೆಗೆ ತೋರಿಸಲು ಇದು ಗುರುತಾಗುವುದು. ಹನುಮಂತ ಧೈರ್ಯದಿಂದ ಹೊರಡುತ್ತಾನೆ. ಹನುಮಂತ ಮತ್ತು ತಂಡ ದಕ್ಷಿಣದ ಕಾಡಿನಲ್ಲಿ ಸಂಚರಿಸುತ್ತಾರೆ. ಆತಂಕ, ನಿರಾಶೆ ಮತ್ತು ಭೂಗುಹೆಗಳಿಂದ ಭೀತರಾಗುತ್ತಾರೆ. ಸಂಪಾತಿ ಎಂಬ ಜಟಾಯುವ ಸಹೋದರನು ಅವರನ್ನು ನೋಡಿ ಸೀತೆಯ ಕುರಿತು ಮಾಹಿತಿಯನ್ನು ನೀಡುತ್ತಾನೆ. ಸೀತೆ ಲಂಕೆಯಲ್ಲಿದ್ದಾರೆ ಎಂಬುದು ಗೊತ್ತಾಗುತ್ತದೆ. ಸಾಗರದ ಪಾರವಾಗಿ ಲಂಕೆಗೆ ಹೇಗೆ ಹೋಗುವುದು ಎಂಬ ಸಮಸ್ಯೆ ಎದುರಾಗುತ್ತದೆ. ಎಲ್ಲರೂ ಆಶಾಕಾರ ಯದಿಂದ ಹನುಮಂತನನ್ನು ನೋಡುವರು. ಜಾಂಬವಂತನು ಹನುಮಂತನಿಗೆ ತನ್ನ ಶಕ್ತಿಯ ಸ್ಮರಣೆ ಮಾಡಿಸುತ್ತಾನೆ. ಹನುಮಂತನು ಉತ್ಸಾಹದಿಂದ ಉಚ್ಛ್ವಾಸಿಸುತ್ತಾನೆ. ಹನುಮಂತನು ಸಿಂಹದಂತೆ ಎತ್ತರವಾಗಿ ಜಿಗಿದು ಸಾಗರದ ದಡದಿಂದ ಲಂಕೆಗೆ ಹಾರುತ್ತಾನೆ. ಆಕಾಶದಲ್ಲಿ ದೇವತೆಗಳು ನೋಡುತ್ತಾರೆ. ಹನುಮಂತನು ಲಂಕೆಯ ಗಡಿಗೆ ತಲುಪುತ್ತಾನೆ. ಲಂಕಾಲಕ್ಷ್ಮಿ, ಲಂಕಾ ರಕ್ಷಕಿಯ ಯೊಂದಿಗೆ ಸಮರ ನಡೆಸಿ ಅವಳನ್ನು ಜಯಿಸುತ್ತಾನೆ. ಲಂಕೆಯ ವಿಜೃಂಭಿತ ವಾಸ್ತುಶಿಲ್ಪ, ಭವ್ಯಮಂದಿರಗಳು ಮತ್ತು ರಾವಣನ ಪ್ಯಾಲೇಸ್ ನೋಡಿ ಹನುಮಂತನು ಆಶ್ಚರ್ಯಪಡುತ್ತಾನೆ. ಹನುಮಂತನು ರಾವಣನ ಪ್ಯಾಲೇಸ್ನ ಅಂಗಳದಲ್ಲಿ ಸೀತೆಯ ಹುಡುಕಾಟ ಮಾಡುತ್ತಾನೆ. ಅದು ಕಠಿಣ ಕೆಲಸವಾಗುತ್ತದೆ. ಹನುಮಂತನು ಅಂತಿಮವಾಗಿ ಅಶೋಕವಾಟಿಕೆಯಲ್ಲಿ ಸೀತೆಯನ್ನು ಕಂಡುಗಳಿಸುತ್ತಾನೆ. ಆಕೆ ದುಃಖದಲ್ಲಿ ಕಳೆಯುತ್ತಿದ್ದಳು. ಹನುಮಂತನು ರಾಮನ ಉಂಗುರವನ್ನು ಸೀತೆಗೆ ತೋರಿಸುತ್ತಾನೆ. ಸೀತೆ ಭರವಸೆ ಹೊಂದುತ್ತಾಳೆ ಮತ್ತು ರಾಮನಿಗೆ ಚೂಡಾಮಣಿಯನ್ನು ಕಳುಹಿಸುತ್ತಾಳೆ. ಹನುಮಂತನು ರಾವಣನ ಮುಂದೆ ನಿಲ್ಲುತ್ತಾನೆ. ಧೈರ್ಯದಿಂದ ಧರ್ಮೋಪದೇಶ ನೀಡುತ್ತಾನೆ. ರಾವಣನು ಕೋಪದಿಂದ ಆತನನ್ನು ಬಂಧಿಸಿಕೊಳ್ಳುತ್ತಾನೆ. ರಾವಣನು ಅಂಗದನ ಮಾತನ್ನು ತಿರಸ್ಕರಿಸುತ್ತಾನೆ. ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಾನೆ. ರಾಮ ರಾವಣ ನಡುವಿನ ಮಹಾಯುದ್ಧ ಪ್ರಾರಂಭವಾಗುತ್ತದೆ. ವಾನರರು ರಾಕ್ಷಸರನ್ನು ಧ್ವಂಸ ಮಾಡುತ್ತಾರೆ. ಇಂದ್ರಜಿತನು ರಾಮ ಲಕ್ಷ್ಮಣರನ್ನು ಮಾಯಾಸ್ತ್ರಗಳಿಂದ ಬೆದರಿಸುತ್ತಾನೆ. ಆದರೆ ಹನುಮಂತನ ಬುದ್ಧಿಯಿಂದ ಅದನ್ನು ಗೆಲ್ಲುತ್ತಾರೆ. ರಾವಣನು ತನ್ನ ಸಹೋದರ ಕುಂಭಕರ್ಣನನ್ನು ಜಾಗೃತಗೊಳಿಸಿ ಯುದ್ಧಕ್ಕೆ ಕಳುಹಿಸುತ್ತಾನೆ. ಅವನು ಭೀಕರ ಸಮರ ಮಾಡುತ್ತಾನೆ. ರಾಮನು ತನ್ನ ಅಸಾಧಾರಣ ಬಾಣ ಶಕ್ತಿಯಿಂದ ಕುಂಭಕರ್ಣನನ್ನು ಸಂಹರಿಸುತ್ತಾನೆ. ಇಂದ್ರಜಿತನು ಲಕ್ಷ್ಮಣನಿಗೆ ಗಾಯ ಮಾಡುತ್ತಾನೆ. ಎಲ್ಲರೂ ಶೋಕಿಸುತ್ತಾರೆ. ಹನುಮಂತನು ಹಿಮಾಲಯಕ್ಕೆ ಹೋಗಿ ಸಂಜೀವಿನಿ ಬೆಟ್ಟವನ್ನೇ ಎತ್ತಿ ತರುತ್ತಾನೆ. ಸಂಜೀವಿನಿಯಿಂದ ಲಕ್ಷ್ಮಣ ಚೇತನಗೊಳ್ಳುತ್ತಾನೆ. ಯುದ್ಧಕ್ಕೆ ಮತ್ತೆ ಸಜ್ಜನಾಗುತ್ತಾನೆ. ಲಕ್ಷ್ಮಣನು ಶಕ್ತಿಶಾಲಿಯಾಗಿ ಇಂದ್ರಜಿತನನ್ನು ಯುದ್ಧದಲ್ಲಿ ಸೋಲಿಸುತ್ತಾನೆ. ರಾಮ ಮತ್ತು ರಾವಣ ನಡುವೆ ಅಂತಿಮ ಯುದ್ಧ ನಡೆಯುತ್ತದೆ. ದೇವತೆಗಳು ಈ ಯುದ್ಧವನ್ನು ನೋಡುತ್ತವೆ. ರಾಮನು ಬ್ರಹ್ಮಾಸ್ತ್ರದಿಂದ ರಾವಣನ ವಧೆ ಮಾಡುತ್ತಾನೆ. ಧರ್ಮದ ವಿಜಯವಾಗುತ್ತದೆ. ರಾಮನು ಸೀತೆಗೆ ಅಗ್ನಿ ಪರೀಕ್ಷೆ ಮಾಡಿಸುತ್ತಾನೆ. ಸೀತೆ ಶುದ್ಧರಾಗಿದ್ದಳು ಎಂಬುದು ಸಿದ್ಧವಾಗುತ್ತದೆ. ರಾಮ, ಸೀತೆ ಮತ್ತು ಲಕ್ಷ್ಮಣರು ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ವಾಪಸ್ಸು ಆಗುತ್ತಾರೆ. ರಾಮನು ಅಯೋಧ್ಯೆಗೆ ಬಂದು ರಾಜ್ಯಾಭಿಷೇಕ ಸ್ವೀಕರಿಸುತ್ತಾನೆ. ರಾಮರಾಜ್ಯ ಪ್ರಾರಂಭವಾಗುತ್ತದೆ. ಸಮಸ್ತ ಪ್ರಜೆಗಳು ಸಂತೋಷದಿಂದ ಶಾಂತಿಯಿಂದ ಜೀವನ ನಡೆಸುತ್ತಾರೆ. ರಾಮಾಯಣದ ಈ ಭಾಗ ನಿಮಗೆ ಭಕ್ತಿಯ ಪ್ರೇರಣೆ ನೀಡಿದೆಯೆಂದು ನಾವು ಭಾವಿಸುತ್ತೇವೆ. ಇದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ನಮ್ಮ ಚಾನೆಲ್ ಆರ್ಷವಾಣಿ ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ದೇವತೆಗಳ ಕತೆಗಳು ಪ್ರತಿದಿನ ಸಿಗಲಿ. ಶುಭವಾಗಲಿ ನಿಮ್ಮ ಧಾರ್ಮಿಕ ಯಾತ್ರೆ. ನಮಸ್ಕಾರ, ಜೈ ಶ್ರೀರಾಮ.